ನಮಸ್ಕಾರ. ಕರ್ನಾಟಕದ ಸರ್ವ ಸಮಾಜದ ಜನರಿಗೆ ಸತ್ಯವಾದ ವಿಷಯವನ್ನ ತಿಳಿಸಲು ಬಹಳ ಇಷ್ಟಪಡುತ್ತೇನೆ. ಮೊನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಸಮಾಜದ ಗಣ್ಯ ವ್ಯಕ್ತಿ ಪಿ ರಾಜು ಅವರು ಪೊಲೀಸ್ ಅಧಿಕಾರಿಗಳಿಗೆ ಏಕವಚನದಲ್ಲಿ ಮಾತನಾಡಿರುವುದು ನಾನು ನೇರವಾಗಿ ಅವರಿಗೆ ಖಂಡಿಸುತ್ತೇನೆ. ತಾವು ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುವವರು ಈ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳಿಗೆ ಏಕವಚನದಲ್ಲಿ ಮಾತನಾಡಿರುವುದು, ತಾವು ಮಾಜಿ ಶಾಸಕನಾಗಿ ಗೌರವದಿಂದ ನಡೆದುಕೊಳ್ಳುವುದು ಈ ಸಮಾಜದಲ್ಲಿ ಒಳ್ಳೆಯ ಗೌರವ ಸಿಗುತ್ತೆ ಅನ್ನುವ ಅಭಿಪ್ರಾಯ ನನ್ನದು ತಪ್ಪು. ಏನೇ ಇದ್ದರೂ ಏಕವಚನದಲ್ಲಿ ಮಾತನಾಡಬಾರದು. ಯಾರೇ ಆಗಿರಲಿ ತಪ್ಪಿಗೆ ಸಂವಿಧಾನದಲ್ಲಿ ಎಲ್ಲರಿಗೂ ಶಿಕ್ಷೆ ಇದ್ದೇ ಇರುತ್ತೆ. ಕಾನೂನುಬದ್ಧವಾಗಿ ಮಾಡಬೇಕು ಅಷ್ಟೇ. ಮುಂದೆ ಯಾವುದೇ ಸಂದರ್ಭದಲ್ಲಿ ಏಕವಚನದಲ್ಲಿ ಮಾತನಾಡಬೇಡಿ. ಇದು ನಿಮಗೆ ನೇರ ಸಂದೇಶ. ದಯವಿಟ್ಟು ಇದನ್ನ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಆತ್ಮೀಯ ಗಿರೀಶ್ ಕುಮಾರ್ ಯಡ್ಡಳ್ಳಿ, ಸಾಮಾಜಿಕ ಹೋರಾಟಗಾರರು.